AI bubble ಆಗೈತೆ, AI bubble ಆಗೈತೆ ಅಂತ ಎಲ್ಲ ಎಕ್ಸ್ಪರ್ಟ್ಗಳ ಮತ್ತು ಎಲ್ಲ ಹೂಡಿಕೆದಾರರ, ಎಲ್ಲ ದೊಡ್ಡ ದೊಡ್ಡ ಕಂಪ್ನಿದ ಸಿಇಒಗಳ ಅನ್ನತ್ತಾರ. ಈಗ AI bubble ಆಗೈತೋ, AI bubble blast ಆಗ್ತೈತೋ ಏನೋ ಅಂತ ಇವತ್ತಿನ ಈ ವಿಡಿಯೋನಾಗ ನಿಮ್ಗೆ ಕ್ಲಿಯರ್ ಗುರ್ತನ ಆಗ್ಬಿಡ್ತೈತಿ. ನಾನು ನಿನ್ನೆ ವಿಡಿಯೋನಾಗ ನಿಮಗೆ ತಿಳಿಸೇ ಬಿಟ್ಟೀನಿ. ಇವತ್ತ ಅಂತಂದ್ರೆ ನಿನ್ನೆ US timing ಪ್ರಕಾರ ನೋಡ್ರ, ನಿನ್ನೆ stock market US close ಆಗಾನ ಏನು US ಎಲ್ಲಕ್ಕಿಂತ ದೊಡ್ಡ AI giant ಐತಿ ಎನ್ವಿಡಿಯಾ ಕಂಪ್ನಿ, ಅದ್ರದ ಕ್ವಾರ್ಟರ್ 3ದ ರಿಸಲ್ಟ್ ಬರೋದಿತ್ತ. ಅದ ಕಾರಣ ಆ ಕ್ವಾರ್ಟರ್ 3 ರಿಸಲ್ಟ್ನಾಗ ಅರ್ನಿಂಗ್ಸ್ ಯಾವ ಥರ ಐತಿ, ರೆವೆನ್ಯೂ ಯಾವ ಥರ ಐತಿ ಎಲ್ಲ ನೋಡಿ ನಮಗೆ ಗುರ್ತಾಗ್ಬಿಡ್ತೈತಿ, ಕ್ಲಿಯರ್ ಆಗ್ಬಿಡ್ತೈತಿ ಏನು AI bubble ಆಗೈತೋ ಇಲ್ಲೋ ಅಂತ. ಅದ ಕಾರಣ ಇವತ್ತಿನ ವಿಡಿಯೋನಾಗ ಎನ್ವಿಡಿಯಾ ಕಂಪ್ನಿದನ್ನ ಡಿಟೇಲ್ದಾಗ ಅರ್ನಿಂಗ್ಸ್ ಏನು ಬಂದಾವಲ್ಲ ರೀ ಕ್ವಾರ್ಟರ್ 3ದ, ಅದ್ರ ಬಗ್ಗೆ ಡಿಟೇಲ್ದಾಗ ಅನಾಲಿಸಿಸ್ ಮಾಡೋನು. ಮತ್ತು ಯಾವ ಥರ ಬಂದೈತಿ, ಏನು ಬಂದೈತಿ, ಏನು ಕಂಪ್ನಿದ ಓನರ್ ಅವ್ರು ಏನು ಗೈಡೆನ್ಸ್ ಕೊಟ್ಟಾರ ಏನಂತ ಎಲ್ಲ ಡಿಟೇಲ್ದಾಗ ತಿಳ್ಕೊಂಬಿಡುನು. ಇವತ್ತೇನೈತ್ಲ ರೀ ಅದ ಕ್ಲಿಯರ್ ಆಗ್ಬಿಡ್ತೈತಿ ರೀ ಬಬಲ್ ಆಗೈತೋ ಇಲ್ಲೋ ಅಂತ. ಅದು ನೀವು ತಲೆಗಿಡ್ಕೋರಿ ಮೇನ್ ಅಂತಂದ್ರೆ. ಅದ ಕಾರಣ ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಆಗ್ತೈತಿ, ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಏನು ಎನ್ವಿಡಿಯಾ ಕಂಪ್ನಿ ಐತಿ, ಜಗತ್ತದ ಎಲ್ಲಕ್ಕಿಂತ ದೊಡ್ಡ AI ದೊಡ್ಡ ಕಂಪ್ನಿ ಐತಿ, ಅದ್ರದ ರೆವೆನ್ಯೂ $57 ಬಿಲಿಯನ್ ಬಂದೈತಿ. ಇಯರ್ ಆನ್ ಇಯರ್ 62% ಗ್ರೋತ್ ಐತಿ. ಕ್ವಾರ್ಟರ್ ಆನ್ ಕ್ವಾರ್ಟರ್ 22% ಗ್ರೋತ್ ಎನ್ವಿಡಿಯಾ ಕಂಪ್ನಿದ ರೆವೆನ್ಯೂನಾಗ ಐತಿ. ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡ್ರ, ಡಾಟಾ ಸೆಂಟರ್ನಾಗ ವೀಕ್ಷಕರೇ ಎಲ್ಲಕ್ಕಿಂತ ಹೆಚ್ಚು ರೆವೆನ್ಯೂ ಬಂದೈತಿ. ನೋಡ್ಬೋದ, $51.2 ಬಿಲಿಯನ್ ಬರೇ ಡಾಟಾ ಸೆಂಟರ್ ಸೆಗ್ಮೆಂಟ್ದಿಂದನೇ ರೆವೆನ್ಯೂ ಬಂದೈತ್ರಿ. ಇದನ್ನ ನಾವು ಇಯರ್ ಆನ್ ಇಯರ್ ಕಂಪೇರ್ ಮಾಡ್ರ 66% ವೀಕ್ಷಕರೇ ಗ್ರೋತ್ ಡಾಟಾ ಸೆಂಟರ್ ಸೆಗ್ಮೆಂಟ್ ರೆವೆನ್ಯೂನಾಗ ನಮಗೆ ಕಂಡು ಬರತೈತಿ. EPS ನೋಡ್ರ ವೀಕ್ಷಕರೇ, ನೋಡ್ಬೋದ, 1.30 USD per share ಐತಿ. ಅನುಮಾನ 1.26 USD ಇರ್ಬೋದಂತ ಇತ್ತ. ಅಂದ್ರೆ ವೀಕ್ಷಕರೇ 1.26 EPS ಇರ್ಬೋದು ಅಂತ ಇತ್ತ, ಇದ್ದ ಡಾಲರ್ ಪ್ರಕಾರ ನಾ ಹೇಳತ್ತೀನಿ. ಅನುಮಾನಕ್ಕಿಂತ ಚಲೋ ಬಂತ್ರಿ, 1.30 ಬಂತ. ಅದು ಅನುಮಾನಕ್ಕಿಂತ ಬೀಟ್ ಮಾಡೈತ್ರಿ EPS. ಇದು ಒಂದ ಪಾಸಿಟಿವ್ ಆಗ್ತೈತಿ. ಗ್ರಾಸ್ ಮಾರ್ಜಿನ್ ಅನ್ನು 73.6% ಇದ ಗ್ರಾಸ್ ಮಾರ್ಜಿನ್ ಐತಿ. ಇದ ವೀಕ್ಷಕರೇ ಮೇನ್ ನಾವು ಎನ್ವಿಡಿಯಾದ ಕ್ವಾರ್ಟರ್ 3ದ ರಿಸಲ್ಟ್ ಬಂದಿತ್ತು, ಅದನ್ನ ಬ್ರೇಕ್ ಡೌನ್ ಮಾಡ್ರಿ ಈ ತರ ನಮಗೆ ಗುರ್ತಾಗ್ತೈತಿ. ನೋಡ್ರಿ, ಎಲ್ಲಾ ನೋಡ್ರಿ ವೀಕ್ಷಕರೇ, ಅನುಮಾನಕ್ಕಿಂತ ಚಲೋ ಬಂದೈತಿ. ಎಕ್ಸ್ಪರ್ಟ್ಗಳದ ಅನುಮಾನವನ್ನು ಬೀಟ್ ಮಾಡೈತಿ. ಮತ್ತೊಂದೇನಂತಂದ್ರೆ ರೆವೆನ್ಯೂರೇ ಚಲೋನ ಬಂದೈತಿ, ಬಟ್ ಗೈಡೆನ್ಸ್ ಅನ್ನು ಭಾಳ ಚಲೋ ಬಂದೈತ್ರಿ. ಕ್ವಾರ್ಟರ್ 4 ರಿಸಲ್ಟ್ ಯಾವ ಥರ ಬರ್ತೈತಿ ಅಂತ ಏನು ಅನುಮಾನ ಕೊಟ್ಟಾರಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಕ್ವಾರ್ಟರ್ 4ನಾಗ ಏನು ಪಾಡ್ಕಾಸ್ಟ್ ಕೊಟ್ಟೈತಂದ್ರೆ ಕಂಪ್ನಿ $65 ಬಿಲಿಯನ್ ವೀಕ್ಷಕರೇ ಕಂಪ್ನಿದ ರೆವೆನ್ಯೂ ಇರ್ತೈತಂತ ಹೇಳಿದಾರ. ಎಲ್ಲ ಎಕ್ಸ್ಪರ್ಟ್ಗಳ ಮುಂದಿನ ಕ್ವಾರ್ಟರ್ 61 ಇಲ್ಲಿಕ 62 ಬಿಲಿಯನ್ ಡಾಲರ್ ಇರ್ಬೋದಂತ ಅನುಮಾನ ಹಚ್ಚಿರ ರೆವೆನ್ಯೂ. ಬಟ್ 65 ಬಿಲಿಯನ್ ಡಾಲರ್ದ ವೀಕ್ಷಕರೇ ಎಸ್ಟಿಮೇಟನ್ನು ಕಂಪ್ನಿದ ಮ್ಯಾನೇಜ್ಮೆಂಟ್ ಅವರ ಕೊಟ್ಟಿದ್ದಾರೆ. ಆದ ಕಾರಣ ಫ್ಯೂಚರ್ ಗ್ರೋತನ್ನು ವೀಕ್ಷಕರೇ ಕಂಪ್ನಿದವರ ಭಾಳ ಚಲೋ ಕೊಟ್ಟಿದ್ದ ಕಾರಣ ಇದು ಪಾಸಿಟಿವ್ ಆಗ್ತೈತ್ರಿ. ಇದೆಲ್ಲ ಡೇಟಾ ನೋಡಿ ಏನು ಗುರ್ತಾಗ್ತೈತೆ ಅಂತಂದ್ರೆ ನಮಗೆ ಮೇನ್ ವೀಕ್ಷಕರೇ ಕಂಪ್ನಿನಾಗ ಗ್ರೋತ್ ಪೊಟೆನ್ಷಿಯಲ್ ಭಾಳ ಐತಿ. AI sector bubble ಆಗಿಲ್ಲ, AI sector ಈಗ ಸ್ಟಾರ್ಟ್ ಆಗೈತಂತ ಈ ಕಂಪ್ನಿದ ರಿಸಲ್ಟ್ಗಳು ನೋಡ್ರಿ, ಈ ಕಂಪ್ನಿದ ಗೈಡೆನ್ಸ್ ನೋಡ್ರಿ ನಮಗೆ ಗುರ್ತಾಗ್ತೈತಿ. ಅದೇ ಕಾರಣ ವೀಕ್ಷಕರು ಇದೊಂದು ಭಾಳ ದೊಡ್ಡ ಪಾಸಿಟಿವ್ ನ್ಯೂಸ್ ಆಗ್ತೈತಿ. ಮೇನ್ ಏನಂತಂದ್ರೆ ಇದ್ರದ ಪರಿಣಾಮ ನಿನ್ನೆ US ಮಾರ್ಕೆಟ್ನಾಗ ಕಾಣಿಲ್ಲ, ಯಾಕಂದ್ರೆ US market close ಆಗಾನ ಬಂದೈತಿ. ಆದ್ರೂ ಏನು ಎಕ್ಸ್ಪರ್ಟ್ಗಳು ಅನುಮಾನ ಹಚ್ಚತ್ತೀರ ಅದ್ರ ಪ್ರಕಾರ ಬಂದಿದ್ದ ಕಾರಣ ಎನ್ವಿಡಿಯಾ ಸ್ಟಾಕ್ ನಿನ್ನೆ ದಿನ 2.85% ಏರೈತಿ. ಗ್ಲೋಬಲ್ ಮಾರ್ಕೆಟ್ ನೋಡ್ರ ನೋಡ್ಬೋದು ವೀಕ್ಷಕರೇ, ಏನು ಈ ಥರ AI ಸೆಕ್ಟರ್ನ ಕೆಲಸ ಮಾಡೋ ದೇಶಗಳಿದಾವ, ಜಪಾನ್ ಆಗಲಿ ತೈವಾನ್ ಆಗಲಿ, ಏನು ಸೆಮಿ ಕಂಡಕ್ಟರ್ ಅದು ತಯಾರು ಮಾಡ್ತಾವ ಆ ದೇಶದ ಮಾರ್ಕೆಟ್ ನೋಡ್ಬೋದು. ಇವತ್ತು ಜಪಾನದ ಮಾರ್ಕೆಟ್ 2.5-3%ಕ್ಕಿಂತ ಹೆಚ್ಚೇರೈತಿ. ತೈವಾನ್ ಮಾರ್ಕೆಟನ್ನು ವೀಕ್ಷಕರೇ 3%ಕ್ಕಿಂತ ಹೆಚ್ಚೇರೈತಿ. ಉಳಿದಿದ್ದು ಎಲ್ಲ ಮಾರ್ಕೆಟನ್ನು ನೋಡ್ಬೋದು. ಇಂಡಿಯನ್ ಮಾರ್ಕೆಟ್ ಮ್ಯಾಗ ಇದ್ರದ್ದು ಅಷ್ಟೇನು ಪರಿಣಾಮ ಬಿದ್ದಿಲ್ಲ, ಯಾಕಂತಂದ್ರೆ ಆಲ್ರೆಡಿ ಇದೇನು AI bubble ಅಂತ ಜಗತ್ತದ ಎಲ್ಲ ಮಾರ್ಕೆಟ್ ಬೀಳತ್ತಿತ್ತು, ಇಂಡಿಯನ್ ಮಾರ್ಕೆಟ್ ಬೀಳುವತೈತ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಇದೆಲ್ಲ ನೋಡ್ರೆ ಭಾಳ ಚಲೋ ಅನ್ಸತೈತಿ. ಡೇಟಾ ಸೆಂಟರ್ ಸೆಗ್ಮೆಂಟ್ನಾಗ ಭಾಳ ಚಲೋ ಗ್ರೋತ್ ಕಾಣತೈತಿ. ಬಟ್ ಬೇರೆ ಸೆಗ್ಮೆಂಟ್ನಾಗ, ಗೇಮಿಂಗ್ ಸೆಗ್ಮೆಂಟ್ನಾಗ ಮತ್ತು ಬೇರೆ ಬೇರೆ ಸೆಗ್ಮೆಂಟ್ನಾಗ ಸ್ವಲ್ಪ ವೀಕ್ಷಕರಿಗೆ ಗ್ರೋತ್ ಕಮ್ಮಿ ಕಂಡು ಬರತೈತಿ. ಬಟ್ ವೀಕ್ಷಕರೇ ನೋಡ್ಬೋದ ಏನು ರೆವೆನ್ಯೂ $57 ಬಿಲಿಯನ್ ಬಂದೈತಿ ಎನ್ವಿಡಿಯಾದ, ಅದ್ರಾಗ $51 ಬಿಲಿಯನ್ ಎಲ್ಲ ಡೇಟಾ ಸೆಂಟರ್ಲೇನ ಬಂದೈತಿ. ಅದ ಕಾರಣ ಇದು ಒಂದು ಪಾಸಿಟಿವ್ ಅನ್ಬೋದ. ಮತ್ತು ಸ್ವಲ್ಪ ರಿಸ್ಕ್ ಫ್ಯಾಕ್ಟರ್ ಆಗ್ತೈತಿ, ಯಾಕಂದ್ರೆ ಎಲ್ಲ ರೆವೆನ್ಯೂ ಒಂದ ಸೆಕ್ಟರ್ನಾಗನ ಬರೋದ್ರಿಂದ. ಮತ್ತೊಂದು ಏನಂತಂದ್ರೆ ಇವ್ರದ್ದು ಒಂದು GPU ಐತ್ರಿ ವೀಕ್ಷಕರೇ, ಅದ್ರ ಹೆಸರು ಏನಂತಂದ್ರೆ ಬ್ಲ್ಯಾಕ್ ವೆಲ್. ಅವು ಭಾಳ ಸೆಲ್ ಆಗ್ಯಾವಂತ ಕ್ವಾರ್ಟರ್ 3ನಾಗ. ಅದ ಕಾರಣ ಅದ್ರ ಮ್ಯಾಗು ಕಣ್ಣಿರ್ಬೇಕ. ಮತ್ತು ಉಳಿದಿದ್ದೆಲ್ಲ ನೋಡ್ರನು ವೀಕ್ಷಕರೇ ಪಾಸಿಟಿವ್ನ ಐತಿ. ಇದೆಲ್ಲ ನೋಡ್ರ AI bubble ಆಗಿಲ್ಲ ಅಂತ ನಮಗೆ ಗುರ್ತಾಗ್ತೈತಿ. ಈಗ ಸ್ವಲ್ಪ ಎನ್ವಿಡಿಯಾದು ಕೆಲವೊಂದು ಫ್ಯಾಕ್ಟ್ ಇದಾವ, ಕಂಪ್ನಿ ಎಷ್ಟು ದೊಡ್ಡದೈತಿ, ಯಾವ ಥರ ಈ ಕಂಪ್ನಿ ಬೆಳತೈತಿ, AI sector future ಐತಿ ಇಲ್ಲ ಅಂತ ನಮಗೆ ಇವೆಲ್ಲ ಫ್ಯಾಕ್ಟ್ಗಳಿಂದ ಗುರ್ತಾಗ್ತೈತಿ. ಅವು ಸ್ವಲ್ಪ ತಿಳ್ಕೊಂಬಿಡುನು ನೋಡ್ರಿ ವೀಕ್ಷಕರೇ. ಒಂದನೇ ಫ್ಯಾಕ್ಟ್ ಏನಂತಂದ್ರೆ ಎನ್ವಿಡಿಯಾದ ಇದು ಜಗತ್ತದ ಎಲ್ಲಕ್ಕಿಂತ ದೊಡ್ಡ AI company ರೀ. ಇದು ನಿಮ್ಗೆ ತಲೆಯಾಗಿರ್ಬೇಕು. ಇದ್ರದ ಮಾರ್ಕೆಟ್ ಕ್ಯಾಪ್ ಈಗ ಸದ್ಯ $4.53 ಟ್ರಿಲಿಯನ್ ಐತ್ರಿ. 2030ರ ತನಕ ಇದ ಏನ್ರಿ ಪೇಸ್ನಾಗ ವೀಕ್ಷಕರೇ ಗ್ರೋ ಹಾಕೊಂತ ಹೋತಂದ್ರೆ, ಇದ ಸ್ಪೀಡ್ನಾಗನ ಇದು ಕಂಪ್ನಿ ಗ್ರೋ ಹಾಕೊಂತ ಹೋದ್ರೆ 2030ರ ತನಕ $20 ಟ್ರಿಲಿಯನ್ ಟಚ್ ಆಗ್ಬೋದು ಅಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಇದ್ರಲ್ಲೇನ ತಿಳ್ಕೊಬೋದು ಈ ಕಂಪ್ನಿ ಯಾವ ಥರ ಬೆಳೆಯತೈತಂತ. ಈ ಕಂಪ್ನಿದ ವೀಕ್ಷಕರೇ 3 ವರ್ಷದಾಗ ಏನು ರೆವೆನ್ಯೂ ಗ್ರೋ ಆಗೈತಲ್ಲ ರೀ, ಅದು 10 ಟೈಮ್ಲಿ ಗ್ರೋ ಆಗೈತೆ. ಅಂದ್ರೆ ನೀವು ತಿಳ್ಕೊಬೋದು ಯಾವ ಸ್ಪೀಡ್ಲೆ ಈ ಕಂಪ್ನಿ ಬೆಳೆಯತೈತಂತ. 2025ರಾಗ ಈಗೇನು ಮುಗಿದ 9 ತಿಂಗಳಾಗ್ಯಾವ ವೀಕ್ಷಕರೇ. 2025 ಮುಗಿದೇನು 9 ತಿಂಗಳಾಗ್ಯಾವ, ಏನು 3 ಕ್ವಾರ್ಟರ್ ಆಗ್ಯಾವ. ಈ 3 ಕ್ವಾರ್ಟರ್ನಾಗ ಈ ಕಂಪ್ನಿದ ರೆವೆನ್ಯೂ $71.7 ಬಿಲಿಯನ್ ವೀಕ್ಷಕರೇ ಬಂದೈತಿ.
ಟೋಟಲ್ ಏನು ನಮ್ಮ ನಿಫ್ಟಿ 50ದು ನಾವು 9 ತಿಂಗಳದ, 2025 9 ತಿಂಗಳದ ವೀಕ್ಷಕರೇ ರೆವೆನ್ಯೂ ಅನ್ನ ನೋಡ್ರೆ 35 ಬಿಲಿಯನ್ ಡಾಲರ್ ಐತಿ. ಅಂತಂದ್ರೆ ನಮ್ಮ ನಿಫ್ಟಿ 50ದ ಎರಡು ಪಟ್ಟು ವೀಕ್ಷಕರೇ, ಎಲ್ಲ ಕಂಪ್ನಿಗಳನ್ನು ಕೂಡಿಸಿ ಎರಡು ಪಟ್ಟು ಏನು ರೆವೆನ್ಯೂ ಬರ್ತೈತಿ, ಅದು USದ ಎನ್ವಿಡಿಯಾ ಒಂದು ಕಂಪ್ನಿ ತೆಗಿತೈತಿ. ಅಂದ್ರೆ ಯಾವ ಥರ ದೊಡ್ಡ ಕಂಪ್ನಿ ಐತೆ ಅಂತ ನೀವು ತಿಳ್ಕೊಬೋದಾ. ಮತ್ತೊಂದು ಏನಂತಂದ್ರೆ, ಜಗತ್ತದ ಯಾವ ನಾವು ದೊಡ್ಡ ದೊಡ್ಡ ದೇಶ ಅಂತೀವಿ, ಡೆವಲಪ್ ಆಗಿದ್ದ ಕಂಟ್ರಿಗಳು ಅಂತೀವಿ, ಅವ್ರ GDPಗಿಂತನೂ ಇದ್ರದ್ದು ಮಾರ್ಕೆಟ್ ಕ್ಯಾಪ್ ಹೆಚ್ಚೈತಿ. ನೋಡ್ಬೋದಾ, ಕೆನಡಾದ 3.6 ಟ್ರಿಲಿಯನ್ ಡಾಲರ್ದೈತಿ, ಫ್ರಾನ್ಸದ 3.4 ಟ್ರಿಲಿಯನ್ ಡಾಲರ್ ವೀಕ್ಷಕರೇ GDP ಐತಿ, UKದ 3.2 ಟ್ರಿಲಿಯನ್ ಡಾಲರ್ದೈತಿ, ಜರ್ಮನಿದ 2.2 ಟ್ರಿಲಿಯನ್ ಡಾಲರ್ದೈತಿ. ಎನ್ವಿಡಿಯಾ USದ ಒಂದು AI ಕಂಪ್ನಿದ ವೀಕ್ಷಕರೇ 4.5 ಟ್ರಿಲಿಯನ್ ಡಾಲರ್ದ ಮಾರ್ಕೆಟ್ ಕ್ಯಾಪ್ ಐತಿ. ಅಂದ್ರೆ ಇವು ಏನು ಡೆವಲಪ್ ಕಂಟ್ರಿಗಳು ಅಂತೀವಿ, ಈ ಡೆವಲಪ್ ಕಂಟ್ರಿಗಳದ ಮಾರ್ಕೆಟ್ ಕ್ಯಾಪ್ಗಿಂತನೂ ಈ ಒಂದ ಕಂಪ್ನಿದ ಮಾರ್ಕೆಟ್ ಕ್ಯಾಪ್ ಐತಿ. ಅಂದ್ರೆ ಎಷ್ಟು ದೊಡ್ಡ ಕಂಪ್ನಿ ಐತೆ ಅಂತ ಇದ್ರಲ್ಲೇನೋ ನಾವು ತಿಳ್ಕೊಬೋದು. ನೋಡ್ರಿ, AI bubble ಐತೆ, AI bubble ಐತೆ ಅಂತ ಎಕ್ಸ್ಪರ್ಟ್ಗಳು ಅನ್ನಕ್ಕೆ ಮೇನ್ ರೀಸನ್ ಏನಿತ್ತಂದ್ರೆ, ಏನು ಎನ್ವಿಡಿಯಾ ಕಂಪ್ನಿದ ಕ್ವಾರ್ಟರ್ 2ದ, ಕ್ವಾರ್ಟರ್ 2, ಫೈನಾನ್ಷಿಯಲ್ ಇಯರ್ 26ದ ಕ್ವಾರ್ಟರ್ 2ದ ವೀಕ್ಷಕರ ರಿಸಲ್ಟ್ ಭಾಳ ಕಡಿಮೆ ಬಂದಿತ್ತು. ರೆವೆನ್ಯೂನಾಗ ಬರೀ 6% ಇದ್ದು ಗ್ರೋತ್ ಕಾಣಿತ್ತ. ಅದ ಒಂದು ಹಿಡ್ಕೊಂಡು ಎಲ್ಲರೂ AI bubble ಆಗೈತಿ, ಕಂಪ್ನಿಗಳು ಅದ ಅರ್ನಿಂಗ್ಸ್ ಬರವಾಲು, ಈ AI AI ಅಂತ ಬರೀ ಹೈಪ್ ಆಗತೈತಿ, ಈ ಥರ ಭಾಳ ಜನ ಹೂಡಿಕೆ ಮಾಡತ್ತಾರ, ಹತ್ರಷ್ಟು ರೆವೆನ್ಯೂ ಬರವಾತ್, ಹಂಗೆ ಹಿಂಗೆ ಅಂತ ಇದು ಒಂದ ವೀಕ್ಷಕರೇ ಕ್ವಾರ್ಟರ್ 2ದ ಎಕ್ಸಾಂಪಲ್ ತೊಗೊಂಡು ಎಲ್ಲ ಎಕ್ಸ್ಪರ್ಟ್ಗಳು ಅನ್ನತ್ತೀರ. ಬಟ್ ಕ್ವಾರ್ಟರ್ 3ನಾಗ ನೀವು ಯಾವ ಥರ ಗ್ರೋತ್ ಐತಂತ ಆಲ್ರೆಡಿ ನಾನು ನಿಮ್ಗೆ ಹೇಳಿಬಿಟ್ಟೇನಿ. ಅದ ಕಾರಣ ಯಾವುದು ಕಂಪ್ನಿದಾಗಲಿ, ಯಾವುದು ಸೆಕ್ಟರ್ ಆಗಲಿ, ಒಂದ ಕ್ವಾರ್ಟರನ್ನು ನೋಡಿ ನಾವು ಜಡ್ಜ್ ಮಾಡಬಾರ್ದು. ಎರಡು ಮೂರು ಕ್ವಾರ್ಟರ್ ನೋಡಿ ನಾವು ವೀಕ್ಷಕರೇ ಈ ಸೆಕ್ಟರ್ ಚಲೋ ಐತೋ, ಈ ಕಂಪ್ನಿ ಚಲೋ ಐತೆ ಅಂತ ನಾವು ಯೋಚನೆ ಮಾಡಿ ಹೂಡಿಕೆ ಮಾಡ್ಬೇಕು. ವೀಕ್ಷಕರೇ, ಇದೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ನಿಮಗೆ ಗುರ್ತ ಇರ್ಬೋದು, ಎನ್ವಿಡಿಯಾ ಕಂಪ್ನಿದ, ಜಗತ್ತದ ಎಲ್ಲಕ್ಕಿಂತ ದೊಡ್ಡ AI company ಆದ ಎನ್ವಿಡಿಯಾದ ವೀಕ್ಷಕರೇ ಕ್ವಾರ್ಟರ್ 3 ರಿಸಲ್ಟ್ ಯಾವ ಥರ ಬಂದೈತಂತ. ಈ ವಿಡಿಯೋ ಇಷ್ಟ ಇತ್ತ, ಈ ವಿಡಿಯೋ ಚಲೋ ಚಲೋ ಲೈಕ್ ಮಾಡಿರಿ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.